ಹೇಳು.
ಹಲೈ ಭಳರೈ ಎಲೈ ಸಾರಥಿ, ನಾವುದಾರಂದರೆ ಈ ಧರಾ ಮಂಡಲದೋಳಿಂದು ರಾಯರ ಗಂಡನೆಂದೆನಿಸಿ ಮಂಡಿತ ಬಲ ವೈರಿಗಳ ಗುಂಡಿಗೆ ಮೆರ್ರನೆ ಬೆಚ್ಚುವಂತೆ ಅಂಗವಂಗ ಕಾಳಿಂಗ ನೇಪಾಳ ಬಂಗಾಳ ಮಗಧ ಚೋಳ ವಿದರ್ಭ ಮೊದಲಾದ ದೇಶಾಧಿಪರಿಂದ ತಪ್ಪದೆ ಕಪ್ಪಂ ತರಿಸಿಕೊಳ್ಳುವ ಪ್ರಚಂಡ ಭುಜಬಲ ದಂಡ ಹಸ್ತಿನಾವತಿ ಪಟ್ಟಣಕ್ಕೆ ಅಧಿಪತಿಯಾದ ಧೃತರಾಷ್ಟ್ರನ ಪಟ್ಟದರ್ಶಿ ಗಾಂಧಾರಿ ಗರ್ಭದೊಳದ್ಭವಿಸಿದ ಅಲೈ ಗಂಡರ ಗಂಡ ಕದನ ಪ್ರಚಂಡ ಬಳಿರೇ ಪಾಂಡವರಿಗೆ ವೈರಿ ಎಂದೆನಿಸಿ ಮೆರೆಯುವ ರಾಜಾದಿರಾಜ ಕೌರವ ಮಹಾರಾಜನೆಂದು ತಿಳಿಯಲೆ ಸಾರಥಿ, ಒಡಸು ಜೈಭೇರಿ ಜಾಗೃತಿ.
ಇನ್ನೊಂದು.
ಮಾತದ.
ಮತ್ತೆ?
ಎಲೆ ಹೆಣ್ಣೆ ಗಜನಿಂಬೆ ಹಣ್ಣೆ, ಈ ಘೋರ ಕಾನೂನದಲ್ಲಿ ನನಗೆ ಯಾರು ದಿಕ್ಕಿಲ್ಲವೆಂದು ಏತಕ್ಕೆ ಗೋಳಾಡುತ್ತಿರುವೆ? ಎನ್ನ ತೊಡೆಯ ಮೇಲೆ ಕುಳಿತುಕೋ, ಒಂದು ಮುದ್ದಾದ ಮಾತನ್ನಾಡು, ಬಂದು ಮುದ್ದು ಕೊಡಬರೆ ಲಲಿತಾಂಗಿ ಕಾಮನ ಚರಕು ಪಾಂಗಿ. ಲೇ ದುರಾತ್ಮನೆ, ದುರಾತ್ಮನೆಂದ ಬೊಗಳೆ, ನಿನ್ನ ಮುಟ್ಟಿದರೆ ನನಗಾಗುವ ಕೆಟ್ಟತನ ಅದನ್ನು ತಟ್ಟನೆ ಎಡಮುಡಿಯಂ ಕಟ್ಟೆ ನೋಡು. ಲೇ ಭ್ರಷ್ಟನೆ, ಲೇ ಭ್ರಷ್ಟಳೆ, ನಿನ್ನ ಬಾಹುಲಾವಣ್ಯ ಕಪಲ ಕಾಂತಿ ಇಸರಾಂತಿ ಮಧುರ ವಾಣಿ ಮದನ ಕಟಾರಿ ಅಸದೃಶ ಆನಂದಕ್ಕೆ ಮನವು ಹರಿದಾಡುತ್ತಿರುವುದು. ಆಲನ ಪಾಲನ ಭ್ರಮರ ಭೃತಳಾಗಿ ನೀಲಾವಿನದಕ್ಕೆ ಬಲಮತದಿಂದ ಬಾರೆ ರಂಭೆ ಶರತ್ಚಂದ್ರಿಕಾ ಚಂದ್ರ ಬಿಂಬೆ.
ಮತ್ತೆ ಇದೆ, ಮತ್ತೇನೊಂದು?
ಆಯ್.
ಹೇಳು ಹೇಳು ಹೇಳ ಹೇಳ.
ಹೇಳ.
ಹೇಳ ಹೇಳ.
ಅವಶ್ಯ ಹೇಳ್ಬಿಡು ಸಾಕು.
ಸಾಕ, ಇನ್ನ ಬರಕತ್ತೀರ, ನೋಡಕತ್ತೀರ, ಹೇಳ.
ಆ?
ನೋಡಕತ್ತೀರ, ಹೇಳ.
ಅಮ್ಮ ಜನನಿ ಗಾಂಧಾರಿ ದೇವಿ, ನಿತ್ಯ ಚಿತ್ರಕ್ಕೂ ಪ್ರೇಕಕರಣಗಳು ಜ್ಞಾನಗಳು ನನಗೆ ಯಾವುದೋ ಒಂದು ಕಾರ ಪ್ರತ್ತ ಹೋಗುವೆ. ನನ್ನ ಗೋಷ್ಠಿ ನಿನಗೇನಬೇಕು ಮಾತೆ, ಅವರೇ ಭ್ರಾತೆ.
ಇನ್ನೊಂದು.
ಓ ವೀರಾದಿ ವೀರನಾದ ಕರ್ಣನೇ, ಕುಟಿಲ ಮತಿ ವಿತಳಾದ ಜಡೆ ಜಾಂಬಕ್ಕೆ ಮುಡಿಯಂ ಪಡೆದು ತಡ ಮಾಡದೆ ಎಡೆಮುಡಿಯಂ ಬಂಧಿಸಿ ರಥದಲ್ಲಿ ಕೂಡಿಸುವಂತನಾಗ ಕರ್ಣ ಸೂರ್ಯವರ್ಣ.
ಇದು ನಾವು ಎಷ್ಟಾದ? ಮೂರಾದವು.
ದೇವ ನನ್ನ ಮಾತು ಸಕ್ಕಲ್ಲಪ್ಪ ಫ್ರೀಯಾಗಿದ್ದ.